ಒಂದು ಕೊಟ್ಟಿದ್ದ ಸ್ಟೋರಿ ಇನ್ನೊಂದು ಸ್ಟೋರಿ ಕೊಟ್ಟಿದ್ದು. ಅದೇ ಕೆ.ಆರ್. ಸರ್ಕಲ್ನ ಕೃಷ್ಣರಾಜ ಸ್ಟ್ಯಾಚ್ಯೂ ಅವರ ಗೋಪುರದಲ್ಲಿ ಬಿರುಕು ಬಿಟ್ಟಿತ್ತು. ಆ ಬಿರುಕನ್ನ ಕುರಿತು ಬರದೆ ಅದು ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಫ್ರಂಟ್ ಲೀಡ್ ಸ್ಟೋರಿ ಇತ್ತು. ಅವರು ಟ್ರಾಫಿಕ್ ಜಾಮ್ ಬಗ್ಗೆ ಹೇಳಿದ್ದು ಬರೆಯಕ್ಕೆ, ನಾನು ಆ ಸ್ಟೋರಿ ಕೊಟ್ಟೆ. ಅಂದ್ರೆ ಸೊ ಅವ್ರಿಗೆ ಅದು ಇಷ್ಟ ಆಯ್ತು. ನಿನ್ ಕೆಲಸ ನಂಗೆ ಇಷ್ಟ ಆಗಿದೆ, ನೀನ್ ಕೆಲಸ ಮಾಡು. ಎಷ್ಟು ಮಟ್ಟಿಗೆ ಅದು ಅಲ್ಲಿ ಅವ್ರು ನನ್ನ ಇಷ್ಟಪಡ್ತಾ ಹೋದ್ರು, ನಾನು ಅವ್ರನ್ನ ಇಷ್ಟಪಡ್ತಾ ಹೋದೆ ಅಂದ್ರೆ, to serve with love, to serve with love, ಆ ಒಂದು ಪ್ರೀತಿಗೆ ಎಣೆನೇ ಇಲ್ಲ. ಅಷ್ಟರ ಮಟ್ಟಿಗೆ ಪ್ರೋತ್ಸಾಹ, ಅಷ್ಟರ ಮಟ್ಟಿಗೆ ಪ್ರೋತ್ಸಾಹ. ತಪ್ಪುಗಳಾಗ್ತಾ ಇತ್ತು, ಯಾಕೆಂದ್ರೆ ನಾನೇನು ಪಳಗಿದ ಅಥವಾ ಪ್ರಕಾಂಡ ಜರ್ನಲಿಸ್ಟ್ ಏನಲ್ಲ. ಆಗ್ತಾನೆ ಕಾಲೇಜಿಂದ ಬಂದು ಎಲ್ಲ ಮುಗಿಸಿ ಬಂದಿಂದಂತ ಟೈಮ್. ಸೊ ಅಂತ ಸಮಯದಲ್ಲಿ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾರೆ. ಜಾಸ್ತಿ ಮಾನವೀಯತೆ ಸ್ಟೋರಿಗಳನ್ನ ನಾನು ಬರೀತಾ ಇದ್ದೆ, ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿ. ಅದು ಅವ್ರಿಗೆ ಬಹಳ ಇಷ್ಟ ಆಗ್ತಿತ್ತು. ಒಂದು ಹಸು ಸತ್ತು ಮಲಗಿದ, ಆ ಹಸುನ ಜನ ನೋಡ್ಕೊಂಡು ಹೋಗ್ತಾ ಇದ್ರು, ಯಾರು ಅದನ್ನ ಎತ್ತಾಕ್ತಾ ಇರ್ಲಿಲ್ಲ. ಸೊ ಹೀಗೆ ಆದ್ರೆ ಆ ಹಸು ಹೇಗೆ ಯೋಚನೆ ಮಾಡ್ತಾ ಇತ್ತು, ನಾನು ಇಷ್ಟು ದಿವಸ ಇವರೆಲ್ಲ ಸಾಕಿದೆ, ನನ್ನನ್ನು ಹೇಗೆ ಇವ್ರು ಕಡೆಗಣಿಸಿ ನನ್ನನ್ನು ಧಿಕ್ಕರಿಸ್ತಾ ಇದ್ದಾರೆ ಅಂತ ಹಸು ತನ್ನ ತಾನೇ ಅಳ್ತಾ ಇತ್ತು ಅಂತ ಹೇಳಿ ಬರೀತಾ ಇತ್ತು. ಇಂಥ ಸ್ಟೋರಿಗಳು ಬಹಳ ಇಷ್ಟ. ಮತ್ತು ಅವ್ರಿಗೆ ನಾನು ಬರೀತಾ ಹೇಳ್ತಾ ಹೋದಾಗ ಇಂಗ್ಲಿಷ್ ಪತ್ರಿಕೆಯಲ್ಲಿ ನಿರ್ವಹಣೆ ಮಾಡ್ತಿದ್ದಂತ ಎಂ.ಆರ್. ಶಿವಣ್ಣ, ಸೊ ಅವರು ಇಬ್ರು ಕೂಡ ನನ್ನನ್ನ ತಿದ್ದುತ್ತಾ ಹೋದ್ರು. ತಪ್ಪುಗಳು ಆಗ್ತಾ ಇತ್ತು, ತಿದ್ದುತ್ತಾ ಇದ್ರು. ಸಾಕಷ್ಟು ತಿದ್ದಿ ಚರ್ಚೆಗಳಾಗಿ ನೇರವಾಗಿ ಆ ಪತ್ರಿಕೆಯಲ್ಲಿ ನೇರವಾಗಿ ಎಡಿಟರ್ಗೆ ರಿಪೋರ್ಟ್ ಮಾಡ್ಕೋತಾ ಇದ್ದಿದ್ದು ನಾನು. ಸೊ ಸಾಮಾನ್ಯವಾಗಿ ಒಂದು ಪತ್ರಿಕೆಯಲ್ಲಿ, ಪತ್ರಿಕಾ ಕಚೇರಿಯಲ್ಲಿ ಒಂದು ಜಾತಿ ವ್ಯವಸ್ಥೆ ಇರುತ್ತೆ. ಅಲ್ಲೊಂದು ಕೇಂದ್ರೀಕೃತ ವ್ಯವಸ್ಥೆ ಇರುತ್ತೆ. ಹಾಗೆ ಎಲ್ಲ ಈ ಸಮಾಜದಲ್ಲಿ ಏನೇನಿರುತ್ತೋ ಎಲ್ಲವೂ ಕೂಡ ಅಲ್ಲಿ ಇರುತ್ತೆ. ಮೇಲೆ ಯಾರೋ ತುಂಬಾ ಸ್ಪೀಡ್ ಆಗಿ ಹೋಗ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಬ್ರೇಕ್ ಹಾಕ್ತಾರೆ, ಸ್ಪೀಡ್ ಹಂಪ್ ಹಾಕ್ತಾರೆ. ಸ್ಲೋ ಹೋಗ್ತಾ ಇದ್ದಾನೆ ಅಂತಂದ್ರೆ ಅವ್ನು ಮುಗಿಸಾಕ್ತಾರೆ. ಇವೆಲ್ಲವೂ ಕೂಡ ಪತ್ರಿಕಾ ಕಚೇರಿಗಳಲ್ಲಿ ಇರುತ್ತೆ. ಸೊ ಆ ಕಚೇರಿಯಲ್ಲೇ ಇತ್ತು. ಸೊ ಇದು ಅವ್ರಿಗೆ ನಾನು ಕೆಲವೊಂದು ಹೇಳ್ತಾ ಇದ್ದೆ. ಅವ್ರು 2-3 ಸಲ ಹೇಳ್ದಾಗ ಹೇಳಿದ್ರು, ಕಿರಣ್ ಕುಮಾರ್ ಇವೆಲ್ಲ ಇರುತ್ತೆ, ಇವೆಲ್ಲ ಕಚೇರಿಗಳಲ್ಲಿ ಇರುತ್ತೆ, ಇದು ಜಾಸ್ತಿ ನೀ ಯಾವುದನ್ನು ಹೇಳದೆ ನೀನ್ ಬೆಳಿಬೇಕು, ನೀನ್ ಬೆಳಿಬೇಕು ಅಂತ ಹೇಳಿ ನೀನ್ ಕೆಲಸ ಮಾಡಷ್ಟೇ, ನೀನ್ ಕೆಲಸ ಮಾಡ್ತಾ ಹೋಗ ನಿನ್ಗೆಲ್ಲ ಅವ್ರು ಹಿಂದೆ ಹೋಗ್ತಾರೆ, ನೀನ್ ಮುಂದೆ ಹೋಗ್ತೀಯ ಅಂತ. ಸೊ ಆ ಮಾತು ನನ್ನ ಜೀವನದಲ್ಲಿ 100ಕ್ಕೆ 100 ನಿಜ ಆಯ್ತು. ನಾನು ಮುಂದಕ್ಕೆ ಎಲ್ಲಿವರೆಗೂ ಹೋದೆ ಅಂತಂದ್ರೆ, ಕೊನೆಗೆ ಇನ್ನೊಬ್ಬ ಗುರು, ರಾಷ್ಟ್ರ ಪ್ರಶಸ್ತಿ ವಿಜೇತ, 17 ಬಾರಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಡಾಕ್ಟರ್ ಗಿರೀಶ್ ಕಾಸರವಳ್ಳಿ ಅಂತಹ ದಿಗ್ಗಜ ಸಿನಿಮಾ ನಿರ್ದೇಶಕರ ಜೊತೆ, ಅವ್ರ ಜೊತೆ 10 ವರ್ಷ ಕಾಲ ಕಳೀತಕ್ಕಂಥ, ಲಂಡನ್ ಸ್ಕೂಲ್ಗೆ ಹೋಗಿ ರೀಚ್ ಆಗ್ತಕ್ಕಂಥ, FTI reach ಆಗ್ತಕ್ಕಂಥ ಕೆಲಸಗಳು ಅಲ್ಲಿವರೆಗೂ ನನ್ನನ್ನು ತಳೆದು. ಇವತ್ತು ನನ್ನ ಮನೆ ತುಂಬಾ, ಇಡೀ ತುಂಬಾ ಫಿಲಂ ಪುಸ್ತಕಗಳಿದೆ, ಫಿಲಂ ಸಾಹಿತ್ಯ ಇದೆ, ಹಾಗೆ ಪತ್ರಿಕೋದ್ಯಮನೂ ಕೂಡ. ಸೊ 2 ಗುರುಗಳು ಅಲ್ಲಿವರೆಗೂ ಅವ್ರು ಹೇಳಿದ್ದು, ಮುಂದಿನ ಮುಂದೆ ಹೋಗುವ ಅವರೆಲ್ಲ ಹಿಂದೆ ಇರ್ತಾರೆ, ಅವ್ರು ಯಾರು ಹಿಂದೆ ಇದ್ರು ಯಾರು ಮುಂದೆ ಇದ್ರು. ಆದ್ರೆ ನಾನಂತೂ ಹೊಸ ಹೊಸ ಗಮ್ಯಗಳನ್ನ, ಹೊಸ ಗುರಿಗಳನ್ನ ಸಾಧಿಸ್ತಾ ಹೋದೆ, ತಲುಪ್ತಾ ಹೋದೆ. ಸೋಲು ಕಂಡೆ, ನಷ್ಟ ಕಂಡೆ, ಕೊನೆಗೆ ಎಲ್ಲ ಕಳ್ಕೊಂಡು ಬೈರಾಗಿಯಾಗಿ ತಲೆನೇ ಯಾರಿಗೂ ಸಿಗದಂಗೆ ಅನ್ನೋ ರೀತಿಯಲ್ಲಿ ಕೂಡ ಬದುಕಬೇಕಾದಂತ ಕಾಲ ಕೂಡ ಇತ್ತು. ಸದಾ ಆದ್ರೆ ನನ್ಗೆ ಸದಾ ನೆನಪಲ್ಲಿರ್ತಕ್ಕಂಥ ತಾಕು ಟೀಕಾದ ಗರಿ ಗರಿ ಡ್ರೆಸ್ ಇರ್ತಕ್ಕಂಥ ಕೆ.ಬಿ. ಗಣಪತಿ ಅವರ ನೆನಪುಗಳು. ಮತ್ತು ಸಾಕಷ್ಟು ಬಾರಿ ಅವ್ರ ಜೊತೆ ಚರ್ಚೆಗಳಾಗ್ತಾ ಇತ್ತು. ಚರ್ಚೆಗಳು ಅಂದ್ರೆ ನಂದು ಸ್ವಲ್ಪ ಹಾರ್ಶ್, ನನ್ನ ಬರವಣಿಗೆ ಮಾತುಗಳು ಎಲ್ಲವೂ ಕೂಡ ಹಾರ್ಶ್ ಆಗಿರ್ತಿತ್ತು. ಅವರು ಇಷ್ಟು ಹಾರ್ಶ್ ಆಗಿ ಮಾತಾಡಬಾರ್ದು, ಇಷ್ಟು ಹಾರ್ಶ್ ಆಗಿ ಬರೀಬಾರ್ದು, ನನ್ನ ಪೇಪರ್ ಗತಿ ಏನು ಹಿಂಗ್ ಮಾಡಿದ್ರೆ, ನೀನು ಇಷ್ಟು ಮಾತಾಡ್ರಿ, ನಾನು ಈಗ ಎಲ್ಲವನ್ನೂ ಬ್ಯಾಲೆನ್ಸ್ ಆಗಿ ಮಾಡ್ಬೇಕು ಅಂತ ಹೇಳಿ. ಅದೇ ಕೆಲವೊಂದ್ಸಲ ನೀನ್ ಮಾಡು, ನಾನು ಅದನ್ನ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ಹೇಳಿ ಆ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸವನ್ನ ಅವ್ರು ತೆಗೆದುಕೊಳ್ತಾರೆ. ಎಲ್ಲ ರೀತಿಯ ವರದಿಗಳನ್ನ, ಹೆಚ್ಚು ಹೆಚ್ಚು ವರದಿ, ಯಾವುದೇ ಒಂದು ಸ್ಪೆಷಲ್ ವರದಿಗಳು ಬರಬೇಕು ಅಂದ್ರೆ ನೀನು ಹೋಗೋದಕ್ಕೆ ಅಂತ ಹೇಳಿ ಅಸೈನ್ ಮಾಡ್ತಾರೆ. ಬಹುಶಃ ಕನಕಪುರದ ಸಾಹಿತ್ಯ ಸಮ್ಮೇಳನ ಹಿಡಿದು ಎಲ್ಲ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನನ್ನು ಕಳಿಸ್ತಾರೆ. ಸೊ ಎಲ್ಲ ವಿಶೇಷ ವರದಿಗಳಿಗೆ, ಉಡುಪಿಯ ಪರ್ಯಾಯ ಉತ್ಸವಕ್ಕೆ, ಹೀಗೆ ಸ್ಪೆಷಲ್ ಈವೆಂಟ್ ಅಂದ್ರೆ ಅಲ್ಲಿ ಕೀಕು ಇರ್ಬೇಕು, ಅಲ್ಲಿ ಕಳಿಸಿ ಅವನ್ನ. ಆ ಕೀಕು ಅಂತ ಹೇಳಿದ ಕಿರಣ್ ಕುಮಾರ್ ಅಂತ ಹೇಳಿ ನನ್ನ ಹೆಸರು. ಆದ್ರೆ ಕೀಕು ಅಂತ ಮಾಡಿದವರು ಅವರು. ಯಾಕಂದ್ರೆ ಆ ಪತ್ರಿಕೆಯಲ್ಲಿ ಎರಡು ಅಕ್ಷರದಲ್ಲಿ ಬರೆಯೋ ಒಂದು ಮೆಥಡ್ ಇದೆ. ಒಂದು ಸಣ್ಣ ಇನಿಷಿಯಲ್ ಹಾಕ್ಬೇಕಂತ, ಎರಡು ಅಕ್ಷರ ಅಂತ ಇನಿಷಿಯಲ್ ಹಾಕ್ಬೇಕು. ಈಗ ನಾವು ಕೆ.ಬಿ. ಗಣಪತಿ ಅಂತ ಹೇಳ್ತೀವಿ. ಸೊ ನಾವು ಶಾರ್ಟ್ ಆಗೋದನ್ನ KBG ಅಂತ ಕರಿತೀವಿ. ಸೊ ಹಾಗೆ ನನಗೂ ಒಂದು ಹೆಸರು ಕೀಕು ಅಂತ. ಸೊ ಅದು ಎಷ್ಟು ಮಟ್ಟಿಗೆ ಅದು ಖ್ಯಾತಿ ಕುಖ್ಯಾತಿ ಆಯ್ತು ಅಂತಂದ್ರೆ, ಸೊ ಅದು ಖ್ಯಾತಿಗಿಂತ ಕುಖ್ಯಾತಿನೂ ಕೂಡ ಆಯ್ತು. ಕೊನೆಗೆ ಬೇಸರಲ್ಲಿ ಅವರೇ ಹೇಳಿದ್ರು, ಹೇಳ್ತಾ ಇದ್ರಂತೆ ಕಚೇರಿಲಿ, ಅವನು ಒಸಾಮಾ ಬಿನ್ ಲ್ಯಾಡನ್ ಇದ್ದಂಗೆ ಹೊಡೆದು ಬಿಡ್ತಾನೆ, ಯಾರು ಹೊಡಿತಾನೆ, ಹೆಂಗ್ ಹೊಡಿತಾನೆ ಗೊತ್ತಿರಲ್ಲ, ಕೇರ್ಫುಲ್ ಆಗಿರಿ ಅಂತ. ಸೊ ಆದ್ರೆ ಅಷ್ಟೇ ಪ್ರೋತ್ಸಾಹವನ್ನ ಕೊಡ್ತಾ ಎಲ್ಲ ವರದಿಗಾರಿಕೆಗೆ, ಎಲ್ಲ ರೀತಿಯ ವರದಿಗಾರಿಕೆಗೆ ನೇರವಾಗಿ ನನಗೆ ಫೋನ್ ಬರೋದು. ಬೆಳಿಗ್ಗೆ ಮಾರ್ನಿಂಗ್ ಕಾಲ್, ತಪ್ಪುಗಳಾಗಿದ್ರು ಫೋನ್ ಬರೋದು, ಹಾಗೆ ಚೆನ್ನಾಗಿ ಬರ್ದಿದೀಯ ಅಂತ ಹೇಳಕ್ಕೂ ಫೋನ್ ಬರೋದು. ಇದು ನನ್ನ ಅದೃಷ್ಟ. ಇನ್ನು ಬಹಳ ಅವ್ರ ಸ್ಟ್ಯಾಂಡ್ ಅಂತ ಹೇಳಿದ್ರೆ, ನಾವು ಸ್ಟ್ಯಾಂಡ್ ಅಂದ್ರೆ ಪತ್ರಿಕೋದ್ಯಮ, ಅವರು ಮಾಲೀಕರು, ಸಂಪಾದಕರು, ನಾನೊಬ್ಬ ಸಣ್ಣ ವರದಿಗಾರ ಅಷ್ಟೇ. ಆದ್ರೆ ಅವರು ಎಷ್ಟರ ಮಟ್ಟಿಗೆ ಆತ್ಮೀಯರಾಗ್ತಾ ಹೋದ್ರು ಅಂತಂದ್ರೆ, ಸಾಕಷ್ಟು ಸಲ ಅವರು ನನ್ನ ಕೂರಿಸ್ಕೊಂಡು ಬುದ್ಧಿ ಮಾಡಿ ಹೇಳ್ತಕ್ಕಂಥ ಅನೇಕ ಸಂದರ್ಭಗಳು ಬಂತು. ಅದ ಕಾರಣ ನಾನು ಆಗ್ಲೇ ಹೇಳಿದಾಗೆ ನನ್ನ ಸ್ಪೀಡ್, ತುಂಬಾ ಸ್ಪೀಡ್ ಆಗಿ ಹೋಗ್ತಿದ್ದೆ. ಆ ಸ್ಪೀಡು ಕೆಲವ್ರಿಗೆ ಅಲ್ಲಿ ಅದು ಇಷ್ಟ ಆಗ್ತಿರ್ಲಿಲ್ಲ. ಕೆಲವರು ಅದು ಸಹಜ. ಅದು ಎಲ್ಲರೂ ಒಂದ್ ಸ್ಪೀಡ್ ಹೋಗ್ಬೇಕಾದ್ರೆ ನೀವು ವಿಭಿನ್ನವಾಗಿದ್ರೆ, ನೀವೇನೋ ಮಾಡ್ತೀವಿ ಅಂದಾಗ ಅದನ್ನು ಒಪ್ಪಲ್ಲ ಸಮಾಜ, ಒಪ್ಪಲ್ಲ, ಒಂದು ವ್ಯವಸ್ಥೆ ಒಪ್ಪಲ್ಲ. ನೀವು ವ್ಯವಸ್ಥೆ ಒಳಗಡೆ ಇರಬೇಕು. ವ್ಯವಸ್ಥೆ ಒಳಗಡೆ ಇದ್ದಾಗ ಅದನ್ನ ದಾಟ್ಕೊಂಡು ಹೋಗ್ಬೇಕಾದಾಗ, ಸೊ ಅಲ್ಲಿ ನಿಮ್ಗೆ ಜಗಳಗಳು, ಎಲ್ಲ ಹೊಟ್ಟೆ ಕಿಚ್ಚು ಮತ್ತು ಕುತ್ಸಿತ ಭಾವನೆಗಳು, ತಂತ್ರಗಳು, ಕುತಂತ್ರಗಳು, ಷಡ್ಯಂತ್ರಗಳು ಎಲ್ಲ ಕೂಡ ಇರ್ತವೆ. ಸೊ ಅವನ್ನೆಲ್ಲ ಫೇಸ್ ಮಾಡೋಷ್ಟು ಮಾಡ್ಬೇಕಾಗುತ್ತೆ. ಸೊ ಫೇಸ್ ಮಾಡ್ಬೇಕಂದ್ರೆ ಹೇಗೆ ಹೇಳ್ತಾ ಇದ್ರು ಅಂದ್ರೆ, ನೀನು ಸರಸ್ವತಿ ಪುತ್ರ ಅಂತ ಹೇಳಿ ಹೇಳ್ತಾ ಇದ್ರು, ಮುಂದ್ಗಡೆ ಹೇಳಿದ್ರೆ ನಿಮ್ಮನ್ನ ಕಾಲಲ್ಲಿ ಎಳೀತಾ ಇರ್ತಾರೆ. ಸೊ ಕಾಲು ಎಳೀತಕ್ಕಂಥ ಎಲ್ಲಾ ಕೆಲಸಗಳು ನಡೀತಾ. ಅವರು ಅತಿ ಹೆಚ್ಚು ಆತ್ಮೀಯರಾದದ್ದು ಘಟನೆ ಏನು ಅಂತಂದ್ರೆ, 2005-6ರಲ್ಲಿ ಸಿದ್ದರಾಮಯ್ಯನವರ by election, Chamundeshwari by election. ಆ ಬೈ ಎಲೆಕ್ಷನ್ ಅಲ್ಲಿ ಒಂದು ಹಳ್ಳಿಯಲ್ಲಿ, ಮೈಸೂರು ತಾಲೂಕು ಒಂದು ಹುಂಡಿ, ಆ ಹುಂಡಿ ಗ್ರಾಮದಲ್ಲಿ ಆಗಿನ ಅರಣ್ಯ ಸಚಿವ ಚೆನ್ನಿಗಪ್ಪ ದುಡ್ಡು ಹಂಚ್ತಾ ಇದ್ರು, ಚೆಲ್ತಾ ಇದ್ರು ದುಡ್ಡನ್ನ. ಸೊ ಅದರ ಫೋಟೋಗಳನ್ನ ನಾನು ತೆಗೆದಿದ್ದೆ, ಆ ಫೋಟೋಗಳನ್ನು ತೆಗೆದಿದ್ದೆ. ಆ ತೆಗೆದು ಸೊ ಅದನ್ನ ನಾನು ಫೋನ್ ಮಾಡಿ ಹೇಳಿದ್ದೆ. KBG ಅವರಷ್ಟೇ ನನ್ನನ್ನ ಆತ್ಮೀಯವಾಗಿ ಮತ್ತು ಅತಿ ಒಂದು ಪ್ರೀತಿಯಿಂದ ಮತ್ತು ಸ್ನೇಹಿತನಂತೆ ನೋಡ್ಕೊಂಡಿದ್ದ ಅವ್ರ ಪುತ್ರ ವಿಕ್ರಮ್ ಮುತ್ತಣ್ಣ. ಅತಿ ಹೆಚ್ಚು ಅವರಷ್ಟೇ ಅವಕಾಶಗಳನ್ನು ಕೊಟ್ಟಿದ್ದು ವಿಕ್ರಮ್ ಮುತ್ತಣ್ಣ. ಸೊ ಅವರು ಫೋನ್ ಮಾಡಿ ಹೇಳಿದೆ, ಹಿಂಗೆ ಆಗಿದೆ, ನಾನು ನಿನ್ ಫೋಟೋ ತೆಗೆದಿದ್ದೆ. ಹಂಗ್ ಫೋನ್ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಚೆನ್ನಿಗಪ್ಪ ಮತ್ತು ಅವನ ಟೀಮ್, ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ, ಇಷ್ಟು ಜನ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ. ನನಗೆ ನನ್ನ ಬೈಕ್ ಹೊಡೆದ ಹಾಕೋದು, ಕಿತ್ತ, ಬಹುಶಃ ಬೆಂಕಿ ಹಾಕಿದ್ರು ಅನ್ಸುತ್ತೆ, ಬೈಕ್ ಕ್ಯಾಮರಾ ಹೊಡೆದು ಹಾಕಿದ್ರು. ಸೊ ಆ ನಂತರ ಅಲ್ಲಿ ನಾನು ಒಬ್ಬ ಸಾಮಾನ್ಯ ರಿಪೋರ್ಟರ್ ಅಲ್ಲಿ ಆ ಇಡೀ ಪತ್ರಿಕೋದ್ಯಮಕ್ಕೆ. ಸೊ ಅವತ್ತಿಂದ ಅವರು ಹೆಚ್ಚು ಹೆಚ್ಚು ನನಗೆ ಗುರುತಿಸಕ್ಕೆ ಶುರು ಮಾಡಿದ್ರು. ಮತ್ತೆ ಇನ್ನೊಂದು ಕ್ಯಾಮ್ರಾ, ಅದು ಅವ್ರ ಕಂಪನಿನೇ ಕ್ಯಾಮ್ರಾ ಕೊಟ್ಟಿದ್ದು. ಸೊ ಕ್ಯಾಮ್ರಾ ನೀನು ಈ ತರ ಎಲ್ಲ ಮಾಡಬಾರ್ದು, ನೀನು ನೋಡಿ ಎಷ್ಟೊಂದೆಲ್ಲ ತೊಂದ್ರೆ, ನಿನಗೆ ತೊಂದರೆ ಆಯ್ತು, ನಿನಗೇನಾದ್ರು ಆಗಿದ್ರೆ ನಾವೇನ್ ಮಾಡಕ್ಕಾಗ್ತಿತ್ತು, ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳಿ ಹೇಳಿದ್ರು. ಆದ್ರೆ ಇನ್ನು ಹೆಚ್ಚಿನ ಪ್ರೋತ್ಸಾಹವನ್ನು ಕೂಡ ಕೊಟ್ರು. ಮತ್ತೆ ಕ್ಯಾಮ್ರಾ ನೀನ್ ಮುಟ್ಬೇಡ ಅಂತ ಕೂಡ ಹೇಳ್ತಾ ಇದ್ರು. ಆದ್ರೆ ಕೊನೆಗೆ ಇನ್ನೊಂದ್ಸಲ ಈ ಸಾಕಷ್ಟು ಕೇಸ್ಗಳನ್ನ ಪತ್ತೆ ಮಾಡಿ ಪತ್ರಿಕೆಯಲ್ಲಿ ಬಂದಾಗ ಬಂದು ನನಗೆ ಅವ್ರಿಗೆ ಇಷ್ಟ ಆಗ್ತಿತ್ತು, ಹೇಳ್ತಾ ಇದ್ರು, ಹುಡುಕು ಹುಡುಕು ಅಂತ. ಆಮೇಲೆ ಸಾಮಾನ್ಯವಾಗಿ ಪತ್ರಿಕಾ ಕಚೇರಿಗಳಂದ್ರೆ ಕಚೇರಿಯಲ್ಲಿ ಹೋಗಿ ಬರೀಬೇಕಾದದ್ದು ಅಲ್ಲಿ ಈ ಎಲ್ಲರ ಪತ್ರಕರ್ತರಿಗೂ ಇರತಕ್ಕಂಥ ರೊಟೀನ್. ಆದ್ರೆ ನನಗೆ ಅವರು ಅವಕಾಶ ಕೊಟ್ಟಿದ್ದೇನು ಅಂತಂದ್ರೆ, ನಾನು ಎಲ್ಲಿದ್ದೀನೋ ಅಲ್ಲಿಂದಲೇ ಸ್ಟೋರಿ ಫೈಲ್ ಮಾಡ್ತಕ್ಕಂಥ ಅವಕಾಶ. ಬಹುಶಃ ಮೈಸೂರಿನಲ್ಲಿ ಪತ್ರಕರ್ತನಾಗಿ ನಾನು ಆ ಸ್ಟೋರಿನ ಅಲ್ಲಿಂದಲೇ, ಆ ಸ್ಪಾಟಿಂದಲೇ ಬರೆದು ರಿಪೋರ್ಟ್ ಮಾಡಿ ನಾನು ಆಫೀಸ್ಗೆ ಕೆಲವೊಂದ್ಸಲ ನಿಧಾನಕ್ಕೆ ಹೋಗ್ತಾ ಇದ್ದೆ, ಕೊನೆಯಲ್ಲಿ ಹೋಗ್ತಾ ಇದ್ದೆ. ಸೊ ಉಳಿದ ಕೆಲಸ special story, special reporting, stories, story, story, story. ಅವರು ಏನು ನಿಂಗೆ ನಿದ್ದೆನೆ ಬರಲ್ವಾ ಅನ್ನೋ ತರ ಮಾತನಾಡ್ತಾರೆ. ಇದಕ್ಕೆ ತಕ್ಕಂತೆ ಒಂದು ವಿಚಾರಗಳನ್ನು ಕೂಡ ಹೇಳ್ತಾರೆ. ಯಾಕೆಂದ್ರೆ ನನ್ನ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ತೊಂದರೆಗಳಾಗಿತ್ತು. ಆ ತೊಂದರೆಗಳಾದಂಥ ಸಂದರ್ಭದಲ್ಲಿ ಕೂರಿಸ್ಕೊಂಡು ಮಾತನಾಡ್ತಾರೆ ಅವರು. ಜಮ್ಮು ಕಾಶ್ಮೀರದಲ್ಲಿ ಅವರು ಪತ್ರಕರ್ತನಾಗಿ ಅಲ್ಲಿ ಹೋಗಿ ಕೆಲವು ಕೆಲಸ ಮಾಡಿದ್ದು, ಅಲ್ಲಿ ಹೋಗಿ ಕೆಲವು ಕೆಲವು ಕಾಲ ಇದ್ದಿದ್ದು ಮತ್ತು ಅಲ್ಲಿ ಅವರಿಗೆ ಕೆಲವು ವೈಯಕ್ತಿಕ ಪರಿಚಯಗಳು ಹೇಗಾಯ್ತು ಮತ್ತು ನಾನು ಹೇಗೆ ಅಳವಡಿಸ್ಕೋಬೇಕು ಅಂತ ಹೇಳಿ. ಅದಕ್ಕೆ ಅವ್ರು ಯಾವಾಗಲೂ ಹೇಳ್ತಾ ಇದ್ರು ಒಂದೇ, ನೀನ್ ಅಷ್ಟೇ ಮುಖ್ಯ, ನೀನ್ ನಾನಾಗ್ಲಿ ಪತ್ರಿಕೆ ಆಗ್ಲಿ ಅಲ್ಲ ಮುಖ್ಯ, ನೀನಷ್ಟೇ ಮುಖ್ಯ. ಹಾಗೆ ಹೆಂಡತಿ ಗಂಡ ಸಂಬಂಧಗಳೆಲ್ಲವೂ ಕೂಡ ಅವು ನಂತರ ಬರ್ತವೆ, ನೀನ್ ಮುಖ್ಯ. ಅಂದ್ರೆ ನೀನ್ ಮಾಡೋ ಕೆಲಸ ಅಷ್ಟೇ ಮುಖ್ಯ. ನೀನ್ ಚೆನ್ನಾಗಿ ಕೆಲಸ ಮಾಡಿದ್ರೆ, ನೀನು ಮಾರ್ಕೆಟ್ ಅಲ್ಲಿ ಇದ್ರೆ, ಅಂದ್ರೆ ಅವ್ರು ಯಾವಾಗ್ಲೂ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ನೀನ್ ಮಾರ್ಕೆಟ್ ಅಲ್ಲಿ ಓಡೋ ಕುದುರೆ ಆಗಿದ್ರೆ ಮಾತ್ರ ನಿನಗೆ ಬೆಲೆ, ಇಲ್ಲ ಅಂದ್ರೆ ನಿನಗೆ ಬೆಲೆ ಇಲ್ಲ ಅಂತ ಹೇಳಿ. ನೀನ್ ಏನಾದ್ರು ಮಾಡು, ಚೆನ್ನಾಗಿ ಕೆಲಸ ಮಾಡು, ನೀನು ಚೆನ್ನಾಗಿ ಬರಿ, ನೀನ್ ಎಷ್ಟು ಬರೀತೀಯೋ ಅಷ್ಟು ನಿನಗೆ ರೆಕಗ್ನೇಷನ್ ಇರುತ್ತೆ. ಇಲ್ಲಿ ಮಾತ್ರ ಅಲ್ಲ, ಎಲ್ಲಿ ಹೋದ್ರೂ ನಿನ್ಗೆ ಆ ರೆಕಗ್ನೇಷನ್ ಸಿಗುತ್ತೆ ಅಂತ ಹೇಳಿ. ಕಿವಿ ಮಾತು, ಕಿವಿ ಹಿಂಡವರು ಕಿವಿ ಮಾತು ಕೂಡ, ಅದು ಅವರ ಒಂದು ವ್ಯಕ್ತಿತ್ವ. ಒಂದ್ಸಲ ನನಗೆ ಬೆಸ್ಟ್ ಜರ್ನಲಿಸ್ಟ್ ಅವಾರ್ಡ್ ಕೂಡ ಸಿಕ್ತು. ಸಿಕ್ಕಿದಾಗ ಮೈಸೂರಿನ ಆಕಾಶವಾಣಿ ಒಂದು ಇಂಟರ್ವ್ಯೂ ಮಾಡಿದ್ರು. ಆ ಇಂಟರ್ವ್ಯೂ ಪ್ರಸಾರ ಆದ ಕೆಲವೇ ನಿಮಿಷಗಳಲ್ಲಿ ನನ್ನ ಮೊಬೈಲ್ಗೆ, ಇನ್ನೂ ಆಕಾಶವಾಣಿ ಕಚೇರಿಲೇ ಇದ್ದೆ, ಆಗಲೇ ನನ್ಗೆ ಮೊದಲನೇ ಕಾಲ್ ಬರುತ್ತೆ, ಫಸ್ಟ್ ಕಾಲ್, ಅದು ಕೆ.ಬಿ. ಗಣಪತಿ ಅಂತ. ಬಹಳ ಚೆನ್ನಾಗಿ ಮಾತಾಡಿದೆ, ಇಷ್ಟೊಂದು ಹೆಂಗ್ ತಿಳ್ಕೊಂಡಿದೀಯ ನೀನು, ಹೆಂಗ್ ತಿಳ್ಕೊಂಡಿದೀಯ, ಇಷ್ಟೆಲ್ಲ ನೀನು ನನಗೆ ಗೊತ್ತಿದೆ ಅನ್ಕೊಂಡಿರ್ಲಿಲ್ಲ, ಇಷ್ಟೆಲ್ಲ ಹೇಗೆ ಗೊತ್ತಿದೆ? ನಾನು ಹೇಳಿದೆ, ನನಗೆ ಓದು ನನ್ನ ಹವ್ಯಾಸ ಮತ್ತು ಜೀವನ ಅಂತ ಹೇಳಿ. ಆ ನನ್ನ ಮಾತು, ಆ ಸಂದರ್ಶನ ಎಲ್ಲ ಕೂಡ ಅವ್ರಿಗೆ ಇಷ್ಟ ಆಗಿ ಇನ್ನೂ ಹೆಚ್ಚಿನ ಬೆಂಬಲ ಸಿಕ್ತು. ಈ ಬೆಂಬಲ ಸಿಕ್ತು ಬೆಂಬಲ ಸಿಕ್ತು ಅಂದ್ರೆ ನಿಮ್ಗೆ ಬಹುಶಃ ಅರ್ಥ ಆಗಲ್ಲ. ಸರಳವಾಗಿ ಹೇಳ್ಬೇಕು ಅಂದ್ರೆ, ನನಗೆ ಪೆಟ್ರೋಲ್ ಕಾರ್ಡ್ ಅಂದ್ರೆ ನಾನು ಹೆಚ್ಚು ಹೆಚ್ಚು ಓಡಾಡೋದಕ್ಕೆ ನನಗೆ ಪೆಟ್ರೋಲ್ಗೆ ಹಣ ಕೊಡ್ಬೇಕಾಯ್ತು. ಆದ್ರೆ ಅದು ನನ್ಗೊಂದು ಕಾರ್ಡೇ, ಪೆಟ್ರೋಲ್ ಕಾರ್ಡ್ ಕೊಟ್ಬಿಟ್ಟಿದ್ರು. ಕನ್ಸೆಷನ್ ನನ್ನ ಕಾರ್ಡ್, ಆ ಪೆಟ್ರೋಲ್ ತಗೋಬೇಕು ನಾನು ಒಂದು. ಮತ್ತು ನಾನು ಕೆಲಸ ಮಾಡ್ತಿದ್ದಂಥ ಸಂದರ್ಭ, ನನ್ನ ಜೊತೆ ಸಾಕಷ್ಟು ಗೆಳೆಯರು, ಕೊಲೀಗ್ಸ್ ಎಲ್ಲ ಇದ್ರು. ಅವ್ರಿಗೆಲ್ಲರಿಗೂ ಕೂಡ ಸಂಬಳ ಎಲ್ಲ ಬರ್ತಾ ಇತ್ತು, ಅವ್ರಿಗೂ ಪೆಟ್ರೋಲ್ ಚಾರ್ಜ್ ಕೂಡ ಇತ್ತು. ಆದ್ರೆ ನನಗೆ ಬಹುಶಃ ಮೊದಲನೇ ತಿಂಗಳು ಅಥವಾ ಎರಡನೇ ತಿಂಗಳಿಂದ ಸಂಬಳ ಅನ್ನೋ ಒಂದು ಕವರ್ ಬರ್ತಾ ಇತ್ತು, ಇನ್ನೊಂದು ಕವರ್ ಬರ್ತಾ ಇತ್ತು, ಅದರಲ್ಲಿ KBG ಅಂತ ಕವರ್ ಇತ್ತು. ನಿಮ್ಗೆ ಅರ್ಥ ಆಯ್ತಲ್ಲ, KBG, KB Ganapati ಅವ್ರ ಕವರ್ ಇರ್ತಾ ಇತ್ತು. ಸಂಬಳದ ಒಂದು ಕವರು, KBG cover, ಎರಡು ಕವರ್ ನನಗೆ ಯಾವಾಗಲೂ ಇರ್ತಾ ಇತ್ತು. ಕೊನೆ ಆ ಸಂಸ್ಥೆ ಬಿಡೋವರೆಗೂ ಕೂಡ ನನಗೆ ಆ ರೀತಿ ಪ್ರೋತ್ಸಾಹ. ಅಂದ್ರೆ ನಿಮ್ಗೆ ಅರ್ಥ ಆಯ್ತಲ್ಲ, ಎರಡು ಅವ, ಒಂದು ಸಂಬಳ, ಇನ್ನೊಂದು ಅವರ ಪುರಸ್ಕಾರ. ಬಹುಶಃ ಅವರ ಸಂಸ್ಥೆಯಲ್ಲಿ ಯಾರೂ ಈ ರೀತಿ ಕೊಟ್ಟಿರ್ಲಿಕ್ಕಿಲ್ಲ.
ಸೊ ಎರಡು ರೀತಿಯ ಪುರಸ್ಕಾರಗಳನ್ನ ನನಗೆ ಕೊಡ್ತಾ ಇದ್ರು. ಸೊ ಕಾರಣ ಏನು ಅಂತಂದ್ರೆ ಇಷ್ಟೇ, ಅವ್ರು ಹೇಳ್ಕೊಟ್ಟ ಹಾಗೆ ಪತ್ರಿಕೋದ್ಯಮ ಮಾಡಬೇಕು, ಹೇಳ್ಕೊಟ್ಟ ಹಾಗೆ ವರದಿ ಬರಿಬೇಕು, ಮತ್ತೆ ಚೆನ್ನಾಗಿ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು, ಮತ್ತೆ ನೀನ್ ಮಾಡೋ ಕೆಲಸ ಕಂಪನಿಗೆ ಒಳ್ಳೇದಾಗ್ಬೇಕು, ಕಂಪನಿ ಹೆಸರು ತರಬೇಕು. ಸೊ ಇದು ಅವರ ಆಸೆಯಾಗಿತ್ತು. ಈ ಆಸೆಯ ನಡುವೆ ಹೇಳಿದ ಹಾಗೆ ನಾನು ಮೊದಲೇ ಹೇಳಿದ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇತ್ತು. ಸೊ ನಾನು ತುಂಬಾ ಸ್ಪೀಡ್ ಇದ್ದಿದ್ದಿಲ್ಲ, ಅಂದ್ರೆ ಬಹಳ ಬೇಗ ಯಶಸ್ಸು ಏರ್ಬೇಕು, ತುಂಗಕ್ಕೆ ಹೋಗ್ಬೇಕು, ಸಾಧನೆ ಮಾಡ್ಬೇಕು ಅನ್ನೋ ಆಸೆ. ಮತ್ತು ನನ್ನ ಇನ್ನೊಬ್ಬ ಗುರು ಸಿದ್ದೇಶ್ವರ ಸ್ವಾಮೀಜಿ, ಬಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿ, ಅವರನ್ನು ಇಂಟರ್ವ್ಯೂ ಮಾಡೋದು ಕೂಡ KBG ಅವರೇ ಕಳಿಸಿದ್ದು ಬಿಜಾಪುರ. ಸೊ ಅವ್ರು ಇಂಟರ್ವ್ಯೂ ಮಾಡ್ಕೊಂಡು ಬಂದ್ಮೇಲೆ ಸೊ ಈ ಪತ್ರಿಕಾ ಕಚೇರಿ ಇದ್ದಂತಹ ರಾಜಕೀಯಗಳು, ಅಲ್ಲಿ ಇದ್ದಂತಹ ಸಾಮಾನ್ಯ ಅದೇನೋ ಅದ್ಯಾರು ಅದನ್ನ ನಾವೇನ್ ದೂರ್ತಾ ಕೂತಿಲ್ಲ, ಎಲ್ಲೇ ಇದ್ರೂ ಅದು ಇದ್ದೇ ಇರುತ್ತೆ. ಯಾವುದೇ ಕಚೇರಿ ಮನೇಲಿ ಇರುತ್ತೆ, ಅದು ಮನೇಲಿ ಇರುತ್ತೆ, ಬೀದಿಲಿ ಇರುತ್ತೆ, ಎಲ್ಲೋದ್ರೂ ಇರುತ್ತೆ. ಸೊ ಇದನ್ನೆಲ್ಲ ಅವ್ರಿಗೆ ಹೇಳಿದಾಗ, ಸೊ ನಿಮ್ಗೆ ಸಫಕೇಶನ್ ಆದ್ರೂ ನೀವು ಇರ್ಬೇಡಿ, ಬಂದ್ಬಿಡಿ ಅಂತ ಹೇಳಿದ್ರು. ನೀವೇ ಒಂದು ಏನಾದ್ರು ಒಂದು ಸಾಧನೆ ಮಾಡಿ ಅಂತ ಹೇಳಿ. ಸೊ ಹೀಗೆ ಇಂತಹ ಸಲಹೆಗಳು, ಸಿದ್ದೇಶ್ವರ ಸ್ವಾಮೀಜಿಯವರ ಸಲಹೆಯ ಮೇರೆಗೆನೆ ನಾನು ಒಂದು ಪತ್ರಿಕೆ ಮಾಡ್ಬೇಕಾಯ್ತು, ಕನ್ನಡ ಜನಮನ. ಸೊ ಮಾಡೋ ಕೆಲವೇ ದಿನಗಳ ಒಂದು ತಿಂಗಳು 2 ತಿಂಗಳ ಹಿಂದೆ ನಾನು ಅವ್ರಿಗೆ, ನಮ್ಮ ಎಡಿಟರ್ಗೆ ಹೇಳಿ, ನಾನು ಹೀಗೆ ಒಂದು ಸ್ವತಃ ಒಂದು ನಾನೇ ಒಂದು ಸಾಹಸ ನಿಮ್ ತರ ಮಾಡಕ್ ಹೊರಟಿದ್ದೀನಿ, ನಿಮ್ ತರ ಆಗ್ಬೇಕು ಅಂತ ಹೊರಟಿದ್ದೀನಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ವಿದಾಯ ಹೇಳಿದ್ರು. ಸೊ ವಿದಾಯ ಹೇಳಿ ಬಂದ್ಮೇಲೆ ಮತ್ತೆ ಅವ್ರನ್ನ ನಾನು ಭೇಟಿ ಮಾಡಿದ್ ಯಾವತ್ತು ಅಂತಂದ್ರೆ, ನಾನು ಪತ್ರಿಕೆ ಮಾಡಿದ ಮೊದಲನೇ ಕಾಪಿಯನ್ನು ನನ್ನ ಆತ್ಮೀಯ ಗೆಳೆಯ ಗುರು ಆದಂತಹ ಶ್ರೀಪಾದ ಆಚಾರ್ಯ ಅವರು ಡಿಸೈನ್ ಮಾಡಿದ್ರು. ಅಂಥ ಅದ್ಭುತವಾದ ಡಿಸೈನ್ ಅದು ಇವತ್ತಿಗೂ ಕೂಡ ನಾನು ಸದಾ ನೆನಪಲ್ಲಿರ್ತಕ್ಕಂಥ ಡಿಸೈನ್. ಸೊ ಆ ಪತ್ರಿಕೆಯನ್ನ ತೆಗೆದುಕೊಂಡು KC layout ಅಲ್ಲಿ ಇರ್ತಕ್ಕಂಥ ಈ ಗುರು ಮನೆಗೆ ಹೋದೆ. ಹೋದಾಗ ಅವರು ಹೇಳಿದ್ರು, ನಾನು ಬೆಳಿಗ್ಗೆನ 5:30ಗೆ ಮಾರ್ಕೆಟಿಂಗ್ ತರಿಸಿ ನಾ ಎಲ್ಲ ನೋಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ, ಗುಡ್, ಆಲ್ the best ಅಂತೇಳಿ ಕಾಫಿ ಕುಡಿಸಿ ಕಳ್ಸಿ. ಇವತ್ತಿಗೂ ನನ್ನ ಕಣ್ಮುಂದೆ ಅದೇ ದೃಶ್ಯ ಅವ್ರ ಮನೇಲಿ ಇತ್ತು. ಪ್ರತಿ ವರ್ಷ ಅವ್ರ ಮನೇಲಿ ಊಟ ಹಾಕೋರು, ಎಲ್ಲ ನಮ್ಮೆಲ್ಲ ಸ್ಟಾಫ್ಗೆ ಎಲ್ಲ ಊಟಕ್ಕೆ ಹೋಗೋರು. ಅತಿ ಹೆಚ್ಚು ಬೈಲೈನ್ ಬರೋದಕ್ಕೆ, ಅತಿ ಹೆಚ್ಚು ಅಂದ್ರೆ ಅಲ್ಲಿ ಆಗಿನ ಕಾಲಕ್ಕೆ ಅತಿ ಹೆಚ್ಚು ಸಂಬಳ ಸಿಗೋದಕ್ಕೆ, ಅತಿ ಹೆಚ್ಚು ಪುರಸ್ಕಾರ ಸಿಗೋದಕ್ಕೆ, ಮೈಸೂರಲ್ಲಿ ಒಂದು ಡಿಫ್ರೆಂಟ್ ಪರ್ಸನ್, ಡಿಫ್ರೆಂಟ್ ಜರ್ನಲಿಸ್ಟ್ ಅನ್ನೋ ಹೆಸರು ತೆಗೆದುಕೊಳ್ಳೋಕೆ, ಸ್ವತಃ ನಾನೊಂದು ಪತ್ರಿಕೆ ಮಾಡೋದಕ್ಕೆ, ಗಿರೀಶ್ ಕಾಸರವಳ್ಳಿ ಅಂತವರ ನಿರ್ದೇಶಕರ ಬಳಿ ಕೆಲಸ ಮಾಡೋದಕ್ಕೆ ಒಂದು ರೂಟ್ ಸಿಗೋದಕ್ಕೆ ಕೆ.ಬಿ.ಜಿ ಕಾರ್ತಿಕ್. ನಾನು ಹೇಳಿದೆ, ಅವ್ರು ಎಷ್ಟು ಇನ್ಸ್ಪೈರ್ ಆಗಿದ್ರು ಅಂದ್ರೆ, ಬಹುಶಃ ನಾನು ರಿಪೋರ್ಟಿಂಗ್ ಎಲ್ಲರೂ ಅಲ್ಲಿ ಬೈಕಲ್ಲಿ ಬಂದ್ರೆ ನಾನು ಕಾರಲ್ಲಿ ಹೋಗ್ತಿದ್ದೆ. So he is inspired me. I bought car. ಆಫೀಸ್ಗೆ ಹೋಗ್ತಿದ್ದೆ, ಕಾರ್ ತಗೊಂಡು, ಹಾ ಕಾರ್ ತಗೊಂಡ್ಬಿಟ್ಟ ಅಂತ. ಇದು ಕೆ.ಬಿ.ಜಿ. ತನ್ನ ಹಾಗೆ ಬೆಳಿಬೇಕು, ಸಾಧನೆ ಮಾಡ್ಬೇಕು ಅನ್ನೋದನ್ನ ಕಲಿಸ್ತಾ ಕಲಿಸ್ತಾನೆ ಇವತ್ತು ವಿದಾಯ ಹೇಳಿದೆ. ಆ ಪತ್ರಿಕೆ ಅದಾದ್ಮೇಲೆ ನಾನು ಭೇಟಿ ಮಾಡೋಕ್ಕಾಗಲಿಲ್ಲ, ಸಿನಿಮಾ ರಂಗಕ್ಕೆ ಬಂದ್ಮೇಲೂ ಆಗ್ಲಿಲ್ಲ. ಮತ್ತೆ ಈ SION kannada channel ಮಾಡಿದ ಸಾಕಷ್ಟು ಬಾರಿ ಅವ್ರನ್ನ ಭೇಟಿ ಮಾಡ್ಬೇಕು ಅಂತ ಅನ್ಕೊಂಡೆ. ಅದು ಕೂಡ ಅಂದ್ರೆ ಎಷ್ಟೊಂದ್ಸಲ ನಾನು ಹೇಳ್ದಾಗೆ ಅದಕ್ಕೆ ಎಳಿದು ಹೋದ್ಮೇಲೆ ಕಾದಂಬರಿ ಓದಿತ್ತು. ನೀವು ಒಂದು ದಾರಿಯ ಸಾಗದ ಮೇಲೆ ನೀವು ಹಿಂದಕ್ಕೆ ತಿರುಗಿ ನೋಡೋದಕ್ಕೆ ಸಮಯವೂ ಇರಲ್ಲ, ಅವಕಾಶವೂ ಇರಲ್ಲ, ಮತ್ತು ಪರಿಸ್ಥಿತಿ ಹಾಗಿರಲ್ಲ. ಮತ್ತು ನೀವು ಮುಂದೆ ಇರತಕ್ಕಂಥ ಗುರಿ ನಿಮ್ಮನ್ನ ಏನೋ ಬೇಡ್ತಾ ಇರುತ್ತೆ, ಏನೋ ಕೇಳ್ತಾ ಇರುತ್ತೆ. ಇವತ್ತು ಇಡೀ ದೇಶದಲ್ಲಿ ಚುನಾವಣಾ ಆಯೋಗ ತುರ್ತು ಪರಿಸ್ಥಿತಿಯನ್ನು ಹೇರ್ಕೊಂಡು ಕೂತಿದೆ. ಇಡೀ ದೇಶದ ಜನರ, ಕೋಟ್ಯಾಂತರ ಜನರ ದುಡ್ಡನ್ನ UPI payment ಮೂಲಕ ಅವರ ಹಣವನ್ನು ಲೂಟಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಾರೆ. ಸೊ ಇವೆಲ್ಲ ಅಧ್ಯಯನ ಮಾಡಿ ಇವೆಲ್ಲ ಹೇಳ್ಬೇಕಾಗುತ್ತೆ. ಸೊ ಹೀಗೆ ಇನ್ನೊಂದು ದೊಡ್ಡ ದೊಡ್ಡ ಗುರಿಗಳು ನಮ್ಮನ್ನ ತಳ್ತಾ ಇದ್ದೇವೆ, ಫೋರ್ಸ್ ಮಾಡ್ತಾ ಇದ್ದೇವೆ, ಡ್ರೈವ್ ಮಾಡ್ತಾ ಇದ್ದೇವೆ. ಹಾಗಾಗಿ ಇದಕ್ಕೆಲ್ಲ ಕಾರಣ ಈ ಪತ್ರಿಕಾ ಗುರು ಕೆ.ಬಿ. ಗಣಪತಿ ಅವರು ಹಾಕೊಟ್ಟಂತಹ ದಾರಿ. ಬಹುಶಃ ಈಗಾಗಲೇ ಅವರು ಪಂಚಭೂತಗಳು ಲೀನ ಆಗಿದ್ದಾರೆ. ಆದ್ರೆ ಅವ್ರು ಹೇಳಿದ ಮಾತು ನನಗಿನ್ನೂ ಕಿವಿ ಗುಯ್ಗುಡ್ತಾ ಇದೆ. ಅವ್ರ ಸ್ಟೈಲ್, ಅವ್ರ ಬಟ್ಟೆ ಎಲ್ಲವೂ ಕೂಡ ನನ್ನ ಕಣ್ಣು ಕಟ್ತಾ ಇದೆ. ಆ ಮಾತು, ಆ ಟಿವಿ ಕೂಡ ಕಣ್ಣು ಕಟ್ತಾ ಇದೆ. ಅಬ್ಬರಕ ಡಬ್ರ, ಅವರ ಅಬ್ಬರ, ಅಬ್ಬರಕ ಡಬ್ರ ಅವರ ಅಂಕಣ. ಆ ಅಬ್ಬರಕ ಡಬ್ರ ಅಬ್ಬರ ಯಾವತ್ತಿಗೂ ಕೂಡ ಅದು ಹಾಗೆ ಇರಬೇಕು. ಅದು ನನಗೆ ಸದಾ ಸ್ಫೂರ್ತಿ. ಅಬ್ಬರಕ ಡಬ್ರ, ಅಬ್ಬರಕ ಡಬ್ರ. ಕೆ.ಬಿ. ಗಣಪತಿ ಗುರುಗಳೇ, ನಿಮಗೆ ನನ್ನ ಇದು ಮರೆಯಲಾಗದ ಗುರು ನೀವು, ನನ್ನ ಬದುಕನ್ನು ರೂಪಿಸಿದ ಗುರು, ನಿಮಗೆ ಇದು ವಂದನೆ, ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.